ಯಾವುದೇ ಶಿಫಾರಸು ಇಲ್ಲದೆ, ಅರ್ಜಿ ಹಾಕದೆ, ಲಾಭಿ ಮಾಡದೇ ಇದ್ದರೂ ದಿವಂಗತ ವಿನಯಾ ಶಾನಭಾಗ್ ಅವರ ಹೆಸರಿನಲ್ಲಿ ಎಲೆಮರೆ ಕಾಯಿಯಂತಿರುವ ಶಿಕ್ಷಕರನ್ನು ಗುರುತಿಸಿ ಗೌರವಿಸುತ್ತಿರುವ ಕೊಂಕಣ ಸಂಸ್ಥೆಯ ಕೊಡುವ ವಿನಯ ಸ್ಮೃತಿ ಪುರಸ್ಕಾರ ರಾಷ್ಟ್ರೀಯ ಮಟ್ಟದ ಪ್ರಶಸ್ತಿಗಿಂತಲೂ ಮಹತ್ವದ್ದು ಎಂದು ಕುಮಟಾದ ಗಿಬ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕ ವಿನಾಯಕ್ ಶಾನಭಾಗ್ ಅಭಿಪ್ರಾಯಿಸಿದರು.
ಕುಮಟಾದ ಸಿವಿಎಸ್ಕೆ ಸಭಾಭವನದಲ್ಲಿ ನಡೆದ ವಿನಯ ಸ್ಮೃತಿ ಸಮರ್ಥ ಶಿಕ್ಷಕ ಪುರಸ್ಕಾರ ಹಾಗೂ ಕೊಂಕಣಿ ಮಾನ್ಯತಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಗೌರವ ಸ್ವೀಕರಿಸಿ ಮಾತನಾಡಿದ ಮುಖ್ಯೋಪಾಧ್ಯಾಯ ವಿನಾಯಕ್ ಶಾನ್ಬಾಗ್ ಅವರು, ನನ್ನನ್ನು ಗುರುತಿಸಿ ಸಂಸ್ಥೆಯವರು ಮೌಲ್ಯಯುತ ಈ ಪ್ರಶಸ್ತಿಯನ್ನು ನೀಡಿದ್ದಾರೆ. ನಾನು ಈ ಪುರಸ್ಕಾರದ ಗೌರವ ಕಾಪಾಡುವಂತೆ ಜೀವನ ನಡೆಸುತ್ತೇನೆ ಎಂದು ಉಲ್ಲೇಖ ಮಾಡಿದ ಅವರು, ಈ ಪ್ರಶಸ್ತಿ ರಾಷ್ಟ್ರಮಟ್ಟದ ಪ್ರಶಸ್ತಿಯಂತೆ ಅಷ್ಟು ಮೌಲ್ಯಯುತವಾದದ್ದು. ಇದು ಹಿರಿಯರನ್ನ ಸ್ಮರಿಸುವ ಹಾಗೂ ಮುಂದಿನ ಬದುಕಿಗೆ ದಾರಿ ತೋರುವ ಕಾರ್ಯಕ್ರಮ ಎಂದರು. ವಿದ್ಯಾರ್ಥಿಗಳಿಗೆ ಅಂಕಗಳಿಕೆ ಮುಖ್ಯ, ಅದರ ಜೊತೆಗೆ ಜೀವನ ಮೌಲ್ಯಗಳ ಕಲಿಕೆ ಅತಿ ಮುಖ್ಯ. ಜೀವನದಲ್ಲಿ ಗುರಿ ಮತ್ತು ಆದರ್ಶ ಇಟ್ಟುಕೊಳ್ಳಿ. ಶಿಕ್ಷಕರಿಗೆ ನಿಜವಾಗಿಯೂ ವಿದ್ಯಾರ್ಥಿಗಳ ಸಾಧನೆಯೇ ಒಂದು ಪ್ರಶಸ್ತಿ. ಈ ಪುರಸ್ಕಾರ ನೀಡಿ ಗೌರವಿಸಿದ ಕೊಂಕಣ ಎಜುಕೇಷನ್ ಟ್ರಸ್ಟ್ಗೆ ನಾನು ಎಂದೆಂದಿಗೂ ಋಣಿಯಾಗಿರುವೆ ಎಂದರು.
ಕುಲದೇವರು, ಗ್ರಾಮದೇವರು, ಇವರಿಗೆ ನಮಸ್ಕರಿಸ್ತಾ, ಗುರು ಬ್ರಹ್ಮ ಲಾಭಿ ಮಾಡಬೇಕು, ಲಂಚ ಕೊಡಬೇಕು, ರಾಜಕಾರಣಿಗಳ ಹಿಂದೆ ಓಡಬೇಕು. ಹಾಗಾಗಿ ಇದೊಂದು ಶ್ರೇಷ್ಠವಾದಂತಹ ಪ್ರಶಸ್ತಿ, ರಾಷ್ಟ್ರಮಟ್ಟದ ಪ್ರಶಸ್ತಿ. ಈ ಸಂದರ್ಭದಲ್ಲಿ ಒಂದು ಮಾತಾಡ್ತಾರೆ, ಈ ಸಂಸ್ಥೆ ಎಲ್ಲ ಪದಾಧಿಕಾರಿಗಳು ಹಾಗೂ ನನ್ನ ಆತ್ಮೀಯ ಶಿಕ್ಷಕರೇ, ಈ ಪ್ರಶಸ್ತಿಗೆ ಚ್ಯುತಿ ಬರುವಂತಹ ಅಥವಾ ಈ ಪ್ರಶಸ್ತಿಯನ್ನು ಅತ್ಯಂತ ಜವಾಬ್ದಾರಿಯುತವಾಗಿ ನಾನು ನಡೆಸಿಕೊಂಡು ಹೋಗುವಂತಹ ಪ್ರಯತ್ನವನ್ನು ನನ್ನ ಮುಂದಿನ ದಿನಗಳಲ್ಲಿ ಮಾಡ್ತೇನೆ.
ಸಾಹಿತಿಗಳು ಹಾಗೂ ವಿಶ್ರಾಂತ ಮುಖ್ಯೋಪಾಧ್ಯಾಯ ಎನ್ಆರ್ ಗಜೂರ್ ಅವರು ವಿನಯ ಸ್ಮೃತಿ ಸಮರ್ಥ ಶಿಕ್ಷಕ ಪುರಸ್ಕಾರ ಪ್ರದಾನ ಹಾಗೂ ಕೊಂಕಣಿ ಮಾನ್ಯತಾ ದಿವಸ ಕಾರ್ಯಕ್ರಮ ಉದ್ಘಾಟಿಸಿ ಪುರಸ್ಕಾರ ಪ್ರದಾನ ಮಾಡಿ, ದಿವಂಗತ ವಿನಯ ಶಾನ್ಬಾಗ್ರವರನ್ನ ಸ್ಮರಿಸಿ ಸಮರ್ಥ ಶಿಕ್ಷಕ ಪುರಸ್ಕಾರ ನೀಡುವ ಕಾರ್ಯಕ್ರಮ ಅತ್ಯಂತ ಅರ್ಥಗರ್ಭಿತವಾದುದು. ಯಾವುದೇ ಶಿಫಾರಸು ಇಲ್ಲದೆ ಸಂಸ್ಥೆಯವರೇ ಗುರುತಿಸಿ ನೀಡುವ ಗೌರವಕ್ಕೆ ಬೆಲೆ ಹೆಚ್ಚು ಎಂದು ಹೇಳಿದರು.
ಶಿಕ್ಷಕಿಯಾಗಿ 1994ರಲ್ಲಿ ಅವರು ನಿವೃತ್ತಿ ಹೊಂದಿದರು. ನಾನು ಅವರ ಅವಧಿಯಲ್ಲಿ ಸುದೀರ್ಘ 12 ವರ್ಷಗಳ ಕಾಲ ಅವರ ಅಸಿಸ್ಟೆಂಟ್ ಆಗಿ ಕೆಲಸ ಮಾಡಿದ್ದೇನೆ. ಗೀತಾ ಭಟ್ ನಂತರ ಬಂದಿದ್ದರು. ಸುದೀರ್ಘ ಅವಧಿಯಲ್ಲಿ ಅವರು ಸಹೋದ್ಯೋಗಿಗಳನ್ನು ಅಪಾರವಾಗಿ ಪ್ರೀತಿಸ್ತಿದ್ರು. ಯಾರನ್ನು ಬಿಟ್ಕೊಡ್ತಾ ಇರಲಿಲ್ಲ.
ಯಾರಾದ್ರೂ ಏನಾದರೂ ಒಬ್ಬ ಸಹೋದ್ಯೋಗಿ ಬಗ್ಗೆ ಏನಾದರೂ ಹೇಳಿದ್ರೆ ಅದನ್ನು ಪರಾಮರ್ಶಿಸಿ ನೋಡ್ತಿದ್ರು, ಸುಮ್ಮನೆ ಒಪ್ತಾ ಇರಲಿಲ್ಲ. ಸಹೋದ್ಯೋಗಿಗಳನ್ನು ಯಾವುದೇ ಕಾರಣಕ್ಕೆ ಉಳಿದ ಇತರ ಸಮುದಾಯದ ನಡುವೆ ಬಿಟ್ಕೊಡ್ತಾ ಇರಲಿಲ್ಲ. ಮಕ್ಕಳನ್ನು ವಿಪರೀತ ಪ್ರೀತಿಸ್ತಿದ್ರು.
ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಕುಮಟಾದ ಗಿಬ್ ಬಾಲಕಿಯರ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯಿನಿ ಗೀತಾ ಅನಿರುದ್ಧ ಪೈ ಅವರು ಮಾತನಾಡಿ, ಕೊಂಕಣಿ ಭಾಷೆ ಜಾತ್ಯತೀತ ಭಾಷೆಯಾಗಿದೆ. ಸಮರ್ಥ ಶಿಕ್ಷಕ ಪುರಸ್ಕಾರ ಸಮರ್ಥ ಶಿಕ್ಷಕರಿಗೆ ದೊರೆತಿದೆ ಎಂದರು.
हांगा आयोजन जाता म्हणलेच एक व्हड स्मरणीय जावन आशिल्लो तसो दिवस. कित्याक की म्हळ्यार हे कोंकणी म्हणल्यार बरी कोंकणी GSB समाजाक मात्र संबंद पडिल्ली भाशा न्हय. ही भाशा जात्यातीत जावन आशिल्ली तसली भाशा. कोंकणी म्हणले तरी आतां हांगा तुमी मगले रावशी विचारून जावं मस्त लोक आसात. कितले लोकांक कोंकणी येता? एक हात वयर करा पळोवया. विंगड रितीन उलयतात भाशा जाल्यार ताका एक नमुनो मना संतोश दिवन तसले गुण आसा ते भाशेक. आपलेपण दिता. ही मगल भाशा, मगल हावसूल भाशा, मिगेल बापसूल भाशा, हांव शिकिल भाशा, मिगेल अम्मान शिकयल भाशा. कितलो खुश. इंग्लीश उलयतना आजकाल कसं जालें की म्हळ्यार मस्त लोक आमी इंग्लीश उलयता. हांव इंग्लीश मिडियमान शिकिलीच जाली, निर्मदा कॉन्व्हेंटान शिकिली. जाल्यार मगले अविनाभाव संबंद कशें आसा की म्हळ्यार तुमी बिलीव करचे सादिना. हांव शिकिली निर्मलांतू, इंग्लीश मिडियमांतू शिकली. इंग्लीश लँग्वेज मगले ಒಟ್ಟು ಕಾಲೇಜ್ ಇಡೀ ಇಂಗ್ಲೀಷ್ ಸಬ್ಜೆಕ್ಟಾಕच हांव मस्त महत्व दिलें. जाल्यार हांव मगल मातृभाशा मात्र विसरिना. हांव इंग्लिशान उलोवच्या भाव अशी, म्हाका इंग्लीश उलोवच होड न्हय जाल्यार मात्र कोंकणी ती मगल भाशा. ताजें त्या भाशेन हांव तुमगेल्या उलयल्यार ते भाशेक आयज दिवसाक एक धन्यता.
ಸಂಸ್ಥೆಯ ಹಿರಿಯ ವಿಶ್ವಸ್ತ ರಮೇಶ್ ಪ್ರಭು ಪ್ರಾಸ್ತಾವಿಕ ನುಡಿಗಳನ್ನಾಡಿ, ಭಾಷೆಗಳಿಂದಲೇ ಸಿಗುವುದು ಸಂಸ್ಕಾರ, ಮಾತೃಭಾಷೆಯ ಶಿಕ್ಷಣ ಅಗತ್ಯ, ಕೊಂಕಣಿ ಭಾಷೆಯು ಇತರ ಭಾಷೆಗಳೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿದೆ ಎಂದರು. ಸಂಸ್ಥೆಯ ಅಧ್ಯಕ್ಷ ವಿಠಲ್ ನಾಯಕ್ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಸಂಸ್ಥೆಯ ವಿಶ್ವಸ್ತ ಅನಂತ ಶಾನ್ಭಾಗ್ ಇವರು ಸ್ವಾಗತಿಸಿದರು. ಶಿಕ್ಷಕ ಚಿದಾನಂದ ಭಂಡಾರಿ ಗಣ್ಯರನ್ನು ಪರಿಚಯಿಸಿದರು. ವೇದಿಕೆಯಲ್ಲಿ ಶೈಕ್ಷಣಿಕ ಸಲಹೆಗಾರ RH Desh Bhandari, Saraswati PU ಕಾಲೇಜಿನ ಪ್ರಾಚಾರ್ಯ ಕಿರಣ್ ಭಟ್, ವಿಧಾತ್ರಿ ಅಕಾಡೆಮಿಯ ಸಹ ಸಂಸ್ಥಾಪಕ ಗುರುರಾಜ್ ಶೆಟ್ಟಿ, ಕೊಂಕಣ ಎಜುಕೇಷನ್ನ ಅಂಗಸಂಸ್ಥೆಯ ಮುಖ್ಯೋಪಾಧ್ಯಾಯರುಗಳಾದ ಸಾವಿತ್ರಿ ಹೆಗಡೆ, ಸುಜಾತ ನಾಯ್ಕ್, ಗಣೇಶ್ ಜೋಶಿ, ಹಿರಿಯ ಶಿಕ್ಷಕ ರಾಜೇಶ್ HG, ಹಿರಿಯ ಸಾಹಿತಿ ಹಾಗೂ ಶಿಕ್ಷಕ ಬೀರಣ್ಣ ನಾಯಕ್, ವಿದ್ಯಾರ್ಥಿಗಳು ಮತ್ತು ಶಿಕ್ಷಕ ವೃಂದದವರು, ಮಾಧ್ಯಮ ಮಿತ್ರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವಿವಿಧ ಕೊಂಕಣಿ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ನೀಡಲಾಯಿತು. ವೃಂದಾ ಕಿಣಿ ಕೊಂಕಣಿ ಭಕ್ತಿ ಗೀತೆ ಎಲ್ಲರ ಗಮನ ಸೆಳೆಯಿತು. ಶಿಕ್ಷಕ ಗೌರೀಶ್ ಭಂಡಾರಿ ಹಾಗೂ ಶಿಕ್ಷಕಿ ವಿನಯ ನಾಯಕ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಸಂಸ್ಥೆಯ ವಿಶ್ವಸ್ಥ DD Kamath ವಂದಿಸಿದರು. Canara Plus News, Kumta.